ಇನ್ನು ಬೆಂಗಳೂರಿಗರನ್ನ ಹೀಯಾಳಿಸಿದ ಡಿಕೆ ಶಿವಕುಮಾರ್ಗೆ ಬಿಜೆಪಿ ತಿರುಗೇಟು ಕೊಟ್ಟಿದೆ. ಏನಂತ ಅಂದ್ರೆ, ಬೆಂಗಳೂರಿಗರಿಗಲ್ಲ, ಡಿಕೆ ಶಿವಕುಮಾರ್ಗೆ ಉಪಕಾರ ಸ್ಮರಣೆ ಇಲ್ಲ. 136 ಸೀಟ್ ಗೆಲ್ಲಿಸ್ಕೊಟ್ಟಿರೋದಕ್ಕೆ ಇದೇನಾ ನೀವು ಮಾಡ್ತಾ ಇರ್ತಕ್ಕಂಥ ಉಪಕಾರ? ಬೆಂಗಳೂರಿಗರು ವೋಟ್ ಹಾಕಿಲ್ಲ ಅಂತ DK Shivakumar ಟೀಕೆ ಮಾಡ್ತಾ ಇದ್ದಾರೆ. ವಿಧಾನಸಭಾ ಚುನಾವಣೆಯಲ್ಲಿ ಹಾಕಿದ್ರು, ಲೋಕಸಭೆಯಲ್ಲಿ ಹಾಕಲಿಲ್ಲ. ಬೆಂಗಳೂರು ಸುತ್ತಮುತ್ತ 5 ಕ್ಷೇತ್ರಗಳು, ಬೆಂಗಳೂರದು 3, ಗ್ರಾಮಾಂತರ, ಚಿಕ್ಕಬಳ್ಳಾಪುರ, 5 ಕಡೆ ಕಾಂಗ್ರೆಸ್ ಸೋಲ್ತು. ಅದರಲ್ಲೂ DK Shivakumar ಸಹೋದರರೇ ಬೆಂಗಳೂರು ಗ್ರಾಮಾಂತರದಲ್ಲಿ ಸೋತರು. ಹಾಗಂತ ನೀವು ಬೆಂಗಳೂರಿಗರಿಗೆ ಉಪಕಾರ ಸ್ಮರಣೆ ಇಲ್ಲ ಅಂತ ಹೇಳ್ತಕ್ಕಂಥ ತಪ್ಪಾಗುತ್ತೆ. ಎಷ್ಟೋ ಸರ್ತಿ ಜನ ಕಾಂಗ್ರೆಸ್ನ ಸೋಲ್ಸಿದ್ದಾರೆ, ಗೆಲ್ಸಿದ್ದಾರೆ. ಅದು ಬ್ಯೂಟಿ ಆಫ್ the democracy ಅದು. ಹಾಗಂತ ಜನರನ್ನ ನೀವು ಹೀಯಾಳ್ಸಕ್ಕಾಗಲ್ಲ, ಜನರನ್ನ ಬೈಯಕ್ಕಾಗಲ್ಲ. ನಾಳೆ ದಿನ ಜನನೇ ನಿಮ್ಗೆ ಉತ್ತರ ಕೊಡ್ತಾರೆ ಬಿಡಿ. DK ಶಿವಕುಮಾರ್ಗೆ ನಿಜಕ್ಕೂ ಶಕ್ತಿ ತುಂಬಿದ್ದು ಕೂಡ ಬೆಂಗಳೂರು ಭಾಗದ ಜನತೆ ಅನ್ನೋದನ್ನು ಮರಿಬಾರ್ದು. ಬೆಂಗಳೂರಿನ ಭಾಗದ ಜನರೇ ಶಕ್ತಿ ತುಂಬಿರೋದು ಅವರಿಗೆ.
ದರದ್ದು ಸುಮಾರು 8-9 ವರ್ಷದ ಪ್ರಸ್ತಾವನೆ ಇದೆ. ಈಗ ಎಕ್ಸ್ಪ್ಯಾಂಡ್ ಮಾಡಬೇಕು, ಉಳಿಸ್ಬೇಕು, ಅಂತರ್ಜಲ ಹೆಚ್ಚಿಸಬೇಕು. ಜನ ಜಾಸ್ತಿ ಆಗ್ತಾ ಇದೆ, ಲಾಸಲ್ಲಿ ನಡೀತಾ ಇದೆ. ಪವರ್ ಬಿಲ್ ಕಟ್ಟಕ್ಕೆ ದುಡ್ಡಿಲ್ಲ, ಸಂಬಳ ಕೊಡಕ್ಕೆ ದುಡ್ಡಿಲ್ಲ, ಹೆಂಗ್ ಮಾಡ್ಲಿಕ್ಕೆ ಸಾಧ್ಯ?
ನೋಡಿ, ಈಗಾಗಲೇ ಪೆಟ್ರೋಲ್ ದರ ಆಯಿತು, ಹಾಲಿನ ದರ ಆಯಿತು, ಸ್ಟ್ಯಾಂಪ್ ಡ್ಯೂಟಿ ಆಯಿತು, ಪಾಪರ್ ಔಟ್ ಇದೆ ಸರ್ಕಾರ. ಪ್ರತಿದಿನ ಅವ್ರಿಗೆ ಸಂಬಳ ಕೊಡೋಕ್ಕೂ ದುಡ್ಡಿಲ್ಲ, ಸ್ಕಾಲರ್ಶಿಪ್ ಕೊಡೋಕ್ಕೂ ದುಡ್ಡಿಲ್ಲ, ಪಾಪರ್ ಆಗಿ ಬರ್ಬತ್ತಾ ಔಟಿದೆ. ಅದಕ್ಕೆ ನೀರಿನ ಬೆಲೆ, ಇವಾಗ ಬೆಂಗಳೂರಲ್ಲಿ ನೀರಿನ ಬೆಲೆ ಏರಿಕೆ ಮಾಡುವಂಥದ್ದು ದೊಡ್ಡ ಅಪರಾಧ.
ಬೆಂಗಳೂರಿನ ಜನಕ್ಕೆ ಏನನ್ನು ಕೊಟ್ಟಿದ್ದೀರಾ? ಬೆಂಗಳೂರಿಂದ ರಕ್ತ ಇರ್ತಾ ಇದ್ದೀರಾ, ಬೆಂಗಳೂರಿಂದ ಲೂಟಿ ಹೊಡಿತಾ ಇದ್ದೀರಾ, ಬೆಂಗಳೂರು ಕೊಡುಗೆ ನಿಮ್ದು ಶೂನ್ಯ. ಹಾಗಾಗಿ ಇವೆಲ್ಲ ಒಂದು ಉಪಕಾರ ಸ್ಮರಣೆ ಅಂದ್ರೆ ಏನು ಅಂತ ಹೇಳಿ ಸ್ವಾಮಿ. ದರ ಏರಿಸಿ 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 ಲೂಟಿ ಬಿಡು. ನೀವು ಪ್ರಾಮಾಣಿಕರಾಗಿರ್ರಿ. ಯಾಕೆ ದರ ಏರಿಕೆ ಆಗುತ್ತೆ ನನಗೂ ಗೊತ್ತಾಗಬೇಕು. ಯಾವ ಏರಿಕೆನೂ ಆಗಲ್ಲ. ಒಂದ್ ಕಡೆ ಕರೆಂಟ್ ಬಿಲ್ ಜಾಸ್ತಿ ಮಾಡೋದು, ನೀರು ಬಿಲ್ ಜಾಸ್ತಿ ಮಾಡೋದು, ಈ ರೀತಿ ಏರಿಕೆ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದೀರಾ. ನಿಮ್ಮ ಸಂಪೂರ್ಣವಾಗಿ ಈ ದರಿದ್ರ ಕಾಂಗ್ರೆಸ್ಸನ್ನ, ಭ್ರಷ್ಟರನ್ನ, ಈ ಬಂಡರನ್ನ ರಾಜ್ಯದಿಂದ ತೊಲಗಿಸ್ತಾರೆ.
ಬೆಂಗಳೂರನ್ನು ಕಂಡ್ರೆ ಆಗಲ್ಲ. ಬೆಂಗಳೂರಿನವ್ರ ಬಗ್ಗೆ ಅವರಿಗೆ ಬಹಳ ಸಿಟ್ಟಿದೆ. ಬೆಂಗಳೂರಿನವರು ಅವ್ರಿಗೆ ಓಟ್ ಹಾಕೋದಿಲ್ಲ, ಬೆಂಗಳೂರಿನವರು ಅವ್ರ ಮಾತು ಕೇಳೋದಿಲ್ಲ ಅನ್ನೋ ಕಾರಣದಿಂದ. ಆದ್ರಿಂದ ಸರ್ಕಾರ ಬಂದಿರೋದು ಆಗಿತನ ತೀರ್ಸ್ಕೊಳಕ್ಕಲ್ಲ, ಅವರ ಸವಲತ್ತುಗಳು ಕೊಟ್ಟು ಅವರನ್ನು ಅಭಿವೃದ್ಧಿ ಪಡಿಸಲಿಕ್ಕೆ. ನಿಮ್ಮಿಂದಾಗ್ಲಿಲ್ಲ ಅಂತಂದ್ರೆ ನೀವು ತೊಲಗಿ ಹೋಗಿ ನಾವು ಮಾಡ್ತೀವಿ. ಎಲ್ಲವೂ ಕೂಡ ಅವ್ರಿಗೆಲ್ಲವೂ ಕೂಡ ಹತಾಶನ ಆಗಿರೋದು. ಅಸೆಂಬ್ಲಿ ಅಷ್ಟೇ, ಇದು ಅಷ್ಟೇ.
ನೀರಿನ ದರವನ್ನೇ ಹೆಚ್ಚು ಮಾಡ್ತೀವಿ ಅಂತ ಹೇಳಿದ್ದಾರೆ. ಮಾನ್ಯ DKಶಿ ಅವರು ನಗರ ಅಭಿವೃದ್ಧಿ ಸಚಿವರು, ಬೆಂಗಳೂರು ಮಹಾನಗರ ಅಭಿವೃದ್ಧಿ ಸಚಿವರು. ನನ್ನ ಪ್ರಕಾರ ಬೆಂಗಳೂರು ಮಹಾನಗರವನ್ನ ಮುಳುಗಿಸೋ ಸಚಿವರಾಗಿದ್ದಾರೆ ಇವರು. ಯಾಕೆ ಅಂದ್ರೆ ಹೇಳಿದ್ರೆ ಮಳೆ ಬಂದಾಗ ಬೆಂಗಳೂರು ಗುಂಡಿಗಳಲ್ಲಿರ್ತಕ್ಕಂಥ ಬೆಂಗಳೂರು ಆಗ್ತಾ ಇದೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನನ್ನ ಕೊಲೀಗ ಮಸೂದ್ ಅವರಿಂದ ಪಡೆಯೋಣ. ಮಸೂದ್, ವಿರೋಧ ಪಕ್ಷದವರ ಬಾಯಿಗೆ ಮತ್ತೊಂದು ಅಸ್ತ್ರವನ್ನ ಉಪಮುಖ್ಯಮಂತ್ರಿಗಳು ಕೊಟ್ರ ಅಂತ ಆಲ್ರೆಡಿ ಟೀಕೆ ಟಿಪ್ಪಣಿಗಳು ತೀವ್ರಗತಿಯಲ್ಲಿ ಸಾಗ್ತಾ ಇದೆ. ಅದರ ನಡುವೆ ಬೆಂಗಳೂರು ಜನರನ್ನ ಹೀಯಾಳಿಸೋದ್ರ ಮುಖಾಂತರ ಇನ್ನೊಂದು ಅಸ್ತ್ರ ಬಿಜೆಪಿಗೆ ಸಿಕ್ಕಿದೆಯಾ ಹಾಗಾದ್ರೆ ಅಂತ?
ಅರವಿಂದ್, ಖಂಡಿತವಾಗಿಯೂ ಕೂಡ DKಶಿ ಅವರ ಈ ಹೇಳಿಕೆ ಬಿಜೆಪಿಯವರಿಗೆ ಒಂದು ಅಸ್ತ್ರ. ಆದರೆ ಬಿಜೆಪಿಯವರು ಜೊತೆ ಜೊತೆಗೇನೆ ಸಾರ್ವಜನಿಕವಾಗಿಯೂ ಕೂಡ ಸಾಕಷ್ಟು ಆಕ್ರೋಶ ವ್ಯಕ್ತ ಆಗ್ತಾ ಇದೆ. ಅದರಲ್ಲೂ ಬೆಂಗಳೂರಿನ ಜನ DKಶಿ ಅವರ ಹೇಳಿಕೆ ವಿರುದ್ಧವಾಗಿಯೇ ಒಂದು ರೀತಿಯಲ್ಲಿ ಬಹಳ ಸಿಟ್ಟಾಗಿರುವಂಥದ್ದು. ಇನ್ನು ಬಿಜೆಪಿಯಲ್ಲಿ ಇವತ್ತು ಒಂದಷ್ಟು ಜನ ನಾಯಕರು ಮಾತನಾಡಿದ್ರು. ಇಲ್ಲಿಂದಲೇ ಎಲ್ಲ ಲಾಭವನ್ನು ತೆಗೆದುಕೊಂಡಂತಹ ಕಾಂಗ್ರೆಸ್ ನಾಯಕರು, ಮುಖ್ಯವಾಗಿ DK Shivakumar ಅವರು ಬ್ರ್ಯಾಂಡ್ ಬೆಂಗಳೂರು ಅಂತ ಮಾಡಿದ್ದಾರೆ, ಆದರೆ ಒಂದೇ ಒಂದು ಸ್ಕೀಮ್ ತಂದಿಲ್ಲ. ಇವರು ಉಪಕಾರ ಸ್ಮರಣೆ ಬಗ್ಗೆ ಮಾತನಾಡ್ತಾರೆ, ಇವ್ರಿಗೆ ಯಾವುದೇ ರೈಟ್ಸ್ ಇಲ್ಲ ಅನ್ನುವಂತಹ ಆಗ್ರಹ ಮಾಡಿದ್ದಾರೆ. ಮತ್ತೆ ಯಾಕೆ ನೀವು ಬೆಂಗಳೂರು ಅಭಿವೃದ್ಧಿ ಇಲಾಖೆಯನ್ನು ತೆಗೆದುಕೊಂಡಿದ್ದೀರಿ, ಅದನ್ನ ಬಿಟ್ಬಿಟ್ಟು ಹೋಗಿ ಬೇರೆಯವರು ತೆಗೆದುಕೊಳ್ತಾರೆ ಅನ್ನುವಂತಹ ಹೇಳಿಕೆಯನ್ನು ಕೂಡ ಅಶ್ವತ್ಥನಾರಾಯಣ ಅವರು, ಛಲವಾದಿ ನಾರಾಯಣ ಸ್ವಾಮಿ ಅವರು, ರವಿಕುಮಾರ್ ಅವರು ಕಿಡಿಕಾಡಿರುವಂಥದ್ದು. ಜೊತೆಗೆ ಬೆಂಗಳೂರಿನ ವಿಚಾರ ಇರಲಿ, ರಾಜ್ಯದ ವಿಚಾರ ಇರಲಿ, ಬರೀ ದರ ಏರಿಕೆ ಮಾತ್ರ ಬರ್ತಾ ಇದೆ, ಮಾಡ್ತಾ ಇದ್ದೀರಾ, ಅಕ್ರಮಗಳ ಸರಣಿ ಮಾಡ್ತಾ ಇದ್ದೀರಾ, ಇದ್ರ ನಡುವೆ ಉಪಕಾರ ಸ್ಮರಣೆ ಬಗ್ಗೆ ಮಾತನಾಡ್ತಾ ಇದ್ದೀರಾ, ಬೆಂಗಳೂರಿಗೆ ನೀವು ಏನು ಕೊಡುಗೆ ಕೊಟ್ಟಿದ್ದೀರಾ ಅಂತ. ಬೆಂಗಳೂರಿಗೆ ಏನೂ ಕೊಡುಗೆ ಕೊಡದೇನೆ ಉಪಕಾರ ಸ್ಮರಣೆ ಬಗ್ಗೆ ಮಾತಾಡೋದು ಸರಿ ಇಲ್ಲ ಅನ್ನುವಂತಹ ಆಗ್ರಹವನ್ನು ಕೂಡ ಮಾಡಿರುವಂಥದ್ದು DKಶಿ ಅವರ ಹೇಳಿಕೆ. ಈ ಸಂಬಂಧಪಟ್ಟಂತೆ ಮುಂದಿನ ದಿನಗಳಲ್ಲಿ ಹೋರಾಟ ಕೂಡ ಮಾಡ್ತೇವೆ, ಜೊತೆಗೆ ಬೆಂಗಳೂರಿನಲ್ಲಿ ಜನಾಭಿಪ್ರಾಯ ರೂಪಿಸಿ DKಶಿಯ ಹೇಳಿಕೆಯನ್ನ ಖಂಡಿಸ್ತೇವೆ ಅನ್ನುವಂಥ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ Arvind.
Okay Masood, thank you ತಮ್ಮ ಎಲ್ಲ ಮಾಹಿತಿಗಾಗಿ ಧನ್ಯವಾದ.